Hare Krishna, welcome back to my channel. So friends, ಇವತ್ತಿನ ರೀಡಿಂಗ್ ನಿಮ್ಮ ವ್ಯಕ್ತಿಯ ಕರೆಂಟ್ ಎನರ್ಜೀಸ್, ಕರೆಂಟ್ ಫೀಲಿಂಗ್ಸ್ ನಿಮಗೋಸ್ಕರ ಏನಿದೆ, ಅವ್ರು ನಿಮ್ಮ ಬಗ್ಗೆ ಏನು ಹೇಳಬೇಕು ಅಂದ್ಕೊಳ್ತಾ ಇದ್ದಾರೆ ಅಂತ ನೋಡೋಣ. ಓಕೆ, ವಿಡಿಯೋ ಜನರಲ್ ಆಗಿರುತ್ತೆ, ಕಲೆಕ್ಟಿವ್ ಆಗಿರುತ್ತೆ, ನಿಮ್ಮ ಜೊತೆ ರೆಸನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆ Timeless ಆಗಿರುತ್ತೆ, ಯಾವಾಗ ಸ್ಕ್ರೀನ್ ಮೇಲೆ ನೋಡ್ತೀರಾ ಆವಾಗ ಇದು ನಿಮಗೆ ರೆಸನೇಟ್ ಆಗುವಂಥದ್ದು. Personal reading ಯಾರಿಗೆಲ್ಲ ಬೇಕು, ಡಿಸ್ಕ್ರಿಪ್ಷನ್ ಇರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ನನ್ನ ಓಲ್ಡ್ ನಂಬರ್ ಕಂಪ್ಲೀಟಾಗಿ ಡಿಆಕ್ಟಿವೇಟ್ ಆಗಿದೆ, ಸೊ ಆ ನಂಬರ್ಗೆ ಕನೆಕ್ಟ್ ಮಾಡಿದ್ರೆ ಯಾವುದೇ ರೀತಿಯ ರೆಸ್ಪಾನ್ಸ್ ಸಿಗೋದಿಲ್ಲ. ಹಾಗಾಗಿ ಹೊಸ ನಂಬರ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಆ್ಯಂಡ್ ನನ್ನ ಚಾನಲ್ ಡಿಸ್ಕ್ರಿಪ್ಷನಲ್ಲೂ ಕೂಡ ಹೊಸ ನಂಬರ್ ಆ್ಯಡ್ ಆಗಿದೆ. ಸೊ ಆ ಒಂದು ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಫಾರ್ the personal reading ಅಥವಾ ಕ್ರಿಸ್ಟಲ್ ಆರ್ಡರ್ಸ್ಗೆ ಅಥವಾ ಟ್ಯಾರೋ ಕೋರ್ಸಸ್ಗೆ, anything, any kind of issue ಏನೇ ಇದ್ದರೂ feel free to connect with me. Okay, so coming back to video, let's get started. Again I am telling, open minded ಇಂದ ಈ ರೀಡಿಂಗ್ ನೋಡಿ, ಯಾವುದು ನಿಮಗೆ ರೆಸನೇಟ್ ಆಗುತ್ತೆ ಅದನ್ನು ನೀವು ತಗೊಳ್ಳಿ. ಆ್ಯಂಡ್ ಕೆಲವೊಂದು ಕೆಲವೊಂದು ಪದಗಳು ಅಥವಾ ಕೆಲವೊಂದು ಗೈಡೆನ್ಸ್ ನಿಮಗೆ ಎಲ್ಲಾದರೂ ನೋವು ಕೊಡ್ತಾ ಇದೆ ಅಂದರೆ ಅದು ಒಂದು ಗೈಡೆನ್ಸ್ ಥರ, ಒಂದು ಲರ್ನಿಂಗ್ ಥರ ತಗೊಳ್ಳಿ. ಪರ್ಸ್ನಲ್ ಹೋಗಬೇಡಿ, ಓಕೆ, ಡೆಸ್ಪ್ರೇಟ್ ಆಗಬೇಡಿ. ಸೊ ಈ ಒಂದು ಫ್ಲೇಮ್ನ ನೋಡ್ತಾ ನಿಮ್ಮ ವ್ಯಕ್ತಿಯ ಹೆಸರನ್ನು ಮೂರು ಬಾರಿ ತಗೊಳ್ಳಿ ಅಥವಾ ಅವರ ಒಂದು ಭಾವಚಿತ್ರನ ವಿಜುವಲೈಸ್ ಮಾಡ್ಕೊಳ್ಳಿ, ಸೊ that ನೀವು ಈ ಒಂದು ಎನರ್ಜೀಸ್ಗೆ ಕನೆಕ್ಟ್ ಆಗ್ತೀರಾ ಆ್ಯಂಡ್ ಅಕ್ಯುರೇಟ್ ಆಗಿ ನಿಮಗೆ ರೀಡಿಂಗ್ ರೆಸನೇಟ್ ಆಗುವಂಥದ್ದು ಇರುತ್ತೆ. ಓಕೆ, ಸೊ let's ಇಲ್ಲಿ ನನಗೆ ಇನ್ಕಂಪ್ಲೀಟ್ ಲವ್ ಎನರ್ಜೀಸ್ ಬರ್ತಾ ಇದೆ. Incomplete might be one sided ಇರಬಹುದು ಪ್ರೀತಿ ಇದು, ಅಥವಾ ಒನ್ ಸೈಡ್ ಎಫರ್ಟ್ ಇರಬಹುದು. ಒಬ್ಬರು ಮೂವ್ ಆನ್ ಆಗಿದ್ದಾರೆ, ಒಬ್ಬರು ಮೂವ್ ಆನ್ ಆಗಿಲ್ಲ. ಆ್ಯಂಡ್ ನೀವೆಷ್ಟೇ ಸತಿ ರಿಯುನೈಟ್ ಆಗೋದಕ್ಕೆ ಪ್ರಯತ್ನ ಪಟ್ಟರೂ ಸಹ, ನೀವು ಮತ್ತೆ ಜೊತೆಗೆ ಇರಬೇಕು ಅಂತ ಪ್ರಯತ್ನ ಪಟ್ಟರೂ ಸಹ, ಇಲ್ಲಿ ನಿಮ್ಮ ಒಂದು ಸಪ್ರೇಷನ್ಸ್ಗೆ ತುಂಬಾ ಪ್ರಯತ್ನ ನಡೀತಾ ಇದೆ ಅಂತ ಹೇಳ್ಬಹುದು. ನೋ ಕಾಂಟ್ಯಾಕ್ಟ್ ಸಿಚುವೇಶನ್ನಲ್ಲಿದ್ದೀರಾ, ಲಾಂಗ್ ಡಿಸ್ಟೆನ್ಸಲ್ಲೂ ಕೂಡ ಕೆಲವರು ಇದ್ದೀರಾ ಅಂತ ಹೇಳ್ಬಹುದು. ಆ್ಯಂಡ್ ನಿಮ್ಮ ಒಂದು ಪ್ರೀತಿನ ನೀವೆಷ್ಟೇ ಬಾಂಡ್ನ ಗಟ್ಟಿ ಮಾಡ್ಕೊಳಕ್ಕೆ ಶುರು ಮಾಡಿದ್ರು ಅಥವಾ ಎಫರ್ಟ್ ಹಾಕಿದ್ರು ನಿಮ್ಮಿಬ್ಬರನ್ನ ದೂರ ಮಾಡೋದಕ್ಕೆ ಒಂದಲ್ಲ ಒಂದು ರೀತಿಯ ಅಡ್ಡಿ ಆತಂಕಗಳು ಬರ್ತಾ ಇದೆ. ಮೈಟ್ ಬಿ ನೀವು ರಿಲೇಷನ್ಶಿಪ್ಪಲ್ಲಿ ಬಂದಾಗಿಂದ ನಿಮ್ಗೆ ಒಂದಲ್ಲ ಒಂದು ಚಾಲೆಂಜಿಂಗ್ ಅನ್ನೋದು ಎದುರಿಸ್ತಾನೇ ಇದ್ದೀರಾ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಅಂತ ಹೇಳಬಹುದು. ಆ್ಯಂಡ್ ಇಲ್ಲಿ ಕೆಲವ್ರದ್ದು ಮೆಂಟಲ್ ಪೀಸ್ ತುಂಬ ಹಾಳಾಗ್ತಾ ಇದೆ ಅಂತ ಹೇಳಬಹುದು.
ಈ ವ್ಯಕ್ತಿ ಮೆಂಟಲಿ ಹೊರಗಡೆ ಪ್ರಪಂಚಕ್ಕೆ ತುಂಬ ಶಾಂತವಾಗಿ ಕಾಣ್ತಾರೆ, ತುಂಬ ನಗೋ ಥರ ಕಾಣ್ತಾರೆ. ಆ್ಯಂಡ್ ನಿಮಗೂ ಅನ್ನಿಸ್ಬಹುದು ಈ ವ್ಯಕ್ತಿ ನನ್ನ ಬಿಟ್ಟು ತುಂಬ ಚೆನ್ನಾಗಿದ್ದಾರೆ, ಖುಷಿಯಾಗಿದ್ದಾರೆ ಅಂತ. ಬಟ್ ಒಳಗಡೆನೆ ಅವರ ಒಂದು ಮೈಂಡಲ್ಲೇ ಅವರು ಒಂದು ಯುದ್ಧ ಅನ್ನೋದನ್ನು ಮಾಡ್ತಾ ಇದ್ದಾರೆ. ಅವರ ಒಂದು ಎಮೋಷನ್ಸ್ನ ಕಂಟ್ರೋಲ್ ಮಾಡೋಕೆ ಆಗದೆ ಯುದ್ಧ ಮಾಡ್ತಾ ಇದ್ದಾರೆ. ಆ್ಯಂಡ್ ಈ ವ್ಯಕ್ತಿ ತುಂಬ ಓವರ್ ಥಿಂಕ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಹುದು. ಅಗತ್ಯಕ್ಕೂ ಮೀರಿದಂತಹ ಒಂದು ಯೋಚನೆಗಳು ಈ ವ್ಯಕ್ತಿಗಿದೆ ಅಂತ ಹೇಳ್ಬಹುದು. ಹೀಗಾಗ್ಬಿಟ್ರೆ ಹಾಗಾಗ್ಬಿಟ್ರೆ ಅಂತ. ಆ್ಯಂಡ್ ಕೆಲವೊಂದು ಕಡೆ ತುಂಬ ಪ್ಯಾನಿಕ್ ಅಟ್ಯಾಕ್ ಕೂಡ ಈ ಒಂದು ವ್ಯಕ್ತಿಗೆ ಆಗ್ತಾ ಇತ್ತು ಅಂತ ಹೇಳ್ಬಹುದು. ಅಥವಾ ನಿಮ್ಮ ಜೊತೆ ಇದ್ದಾಗೂ ಒಂದೆರಡು ಸತಿ ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ಇವರ ಒಂದು ಪ್ಯಾನಿಕ್ ಅಟ್ಯಾಕ್ನ. ಆ್ಯಂಡ್ ಸಮ್ವೇರ್ ಅವರ ಒಂದು ಪ್ಯಾನಿಕ್ ಅಟ್ಯಾಕ್ಗಳು ಏನಾಗ್ತಾ ಇತ್ತು, ಆತಂಕಗಳು ಏನಿತ್ತು, ಅದನ್ನ ಎಷ್ಟೊಂದು ಬಾರಿ ನೀವೇ ನೋಡಿ ನೀವೇ ಅವ್ರಿಗೆ ಧೈರ್ಯ ಅನ್ನೋದನ್ನು ಹೇಳಿದ್ದೀರಾ. ಬಟ್ ನಾವು ಈಗ ನೀವು ಇಲ್ಲದೆ ಇರೋ ಕಾರಣ ಇನ್ನೂ ಆ ಒಂದು ಪ್ಯಾನಿಕ್ ಅಟ್ಯಾಕ್ ಆಗೋ ಟೈಮಲ್ಲೂ ಕೂಡ ನೀವು ಜೊತೆಗಿಲ್ಲದ ಕಾರಣ ಅವ್ರು ತುಂಬ ಮಿಸ್ ಮಾಡ್ಕೊಳ್ತಾರೆ ಅಂತ ಹೇಳ್ಬೋದು. ತುಂಬ ಆಕ್ಷಿಯ ಆ್ಯಂಕ್ಷಿಯಸ್ ಆಗ್ತಾರೆ, ಅಂದರೆ ಉದ್ವೇಗಕ್ಕೊಳಗಾಗ್ತಾರೆ ಅಂತ ಹೇಳ್ಬಹುದು, ಡೆಸ್ಪ್ರೇಟ್ ಆಗ್ತಾರೆ ಅಂತ ಹೇಳ್ಬಹುದು. ಅಂದರೆ ಮೈಂಡ್ ಕಂಟ್ರೋಲಿಗೆ ಸಿಗೋದಿಲ್ಲ, ಏನು ಮಾಡ್ತಾ ಇದ್ದೀನಿ, ಏನು ಯೋಚನೆ ಮಾಡ್ತಾ ಇದ್ದೀನಿ, ಎಲ್ಲಿದ್ದೀನಿ. ಸೊ ಅಷ್ಟರ ಮಟ್ಟಿಗೆ ಇವರ ಒಂದು ಮೆಂಟಲ್ ಸ್ಟೆಬಿಲಿಟಿ ಇಲ್ಲ ಅಂತ ಹೇಳ್ಬಹುದು. ಆದಷ್ಟು ಈ ಒಂದು ವ್ಯಕ್ತಿಗೆ ಒಂದು ಯಾರ ಯಾರ್ದಾದ್ರೂ ಒಂದು ಸಹಾಯ ಬೇಕು ಅಂತ ಹೇಳ್ಬಹುದು. ನೀವೇನಾದರೂ ಸಹಾಯ ಮಾಡಬೇಕು ಅಂತ ಅಂದ್ಕೊಂಡ್ರೂ ಸಹ ನಿಮಗೆ ಈ ಒಂದು ವ್ಯಕ್ತಿ ಕನೆಕ್ಟ್ ಆಗೋದಕ್ಕೆ ರೆಡಿ ಇಲ್ಲ. ಆ್ಯಂಡ್ ಯಾವಾಗ್ಲೂ ಹೇಗೋ ಏನೋ ನೀವು ಕನೆಕ್ಟ್ ಆದರೂ ಸಹ, ಮಾತಾಡೋದಕ್ಕೆ ಶುರು ಮಾಡಿದ್ರೂ ಸಹ ಈ ಒಂದು ವ್ಯಕ್ತಿ ಎರಡು ದಿನ ಸರಿ ಇರ್ತಾರೆ, ಮೂರನೇ ದಿನಕ್ಕೆ ಮತ್ತೆ ಅಪ್ಸ್ಕೊಂಡ್ ಆಗ್ಬಿಡ್ತಾರೆ ಅಂತ ಹೇಳ್ಬಹುದು, ಕಳೆದು ಹೋಗ್ಬಿಡ್ತಾರೆ ಅಥವಾ ಆನ್ ಆ್ಯಂಡ್ ಆಫ್ ಕನೆಕ್ಷನ್ ಮಾಡ್ಕೊಂಡ್ಬಿಡ್ತಾರೆ ಅಂತ ಹೇಳ್ಬಹುದು. ನಾಲ್ಕು ದಿನ ಚೆನ್ನಾಗಿ ಮಾತಾಡ್ತಾರೆ, ಐದನೇ ದಿನಕ್ಕೆ ಕಂಪ್ಲೀಟಾಗಿ ಮರೆತು ಬಿಡ್ತಾರೆ. ಆ್ಯಂಡ್ ಆ ಒಂದು ಗ್ಯಾಪ್ ಮತ್ತೆ ಹದಿನೈದು ದಿನ, ಇಪ್ಪತ್ತು ದಿನ, ಸೊ ಈ ರೀತಿ ಆಗುತ್ತೆ. And you feel like very confused, ಈ ಪ್ರೀತಿನ ಉಳಿಸ್ಕೋಬೇಕಾ, ಮೂವ್ ಆನ್ ಆಗಬೇಕಾ? ಒಂದು sometimes even you feel like move on ಆಗಬೇಕು ಅಂದ್ಕೊಳ್ಳೋ ಟೈಮಲ್ಲೇ ಮತ್ತೆ ಈ ಒಂದು ವ್ಯಕ್ತಿ ಕನೆಕ್ಟ್ ಆಗ್ತಾರೆ. ಈ ಇನ್ನೇನು ಬೇಡ, ಈ ವ್ಯಕ್ತಿ ಬಹುಶಃ ಮೂವ್ ಆನ್ ಆಗಿಬಿಟ್ಟಿದ್ದಾರೆ, ನಾನು ಮೂವ್ ಆನ್ ಆಗೋಣ ಅಂತ ನೀವು ಅಂದ್ಕೊಳ್ತಿದ್ದ ಹಾಗೆ ಮತ್ತೆ ಈ ಒಂದು ವ್ಯಕ್ತಿ ನಿಮ್ಮ ಜೊತೆ ಕನೆಕ್ಟ್ ಆಗೋದಕ್ಕೆ ಬರ್ತಾರೆ, ಮತ್ತೆ ಮೊದಲಿನ ಥರ ಮಾತಾಡ್ತಾರೆ. ಸೊ ಒಂಥರ ಇವ್ರು ನಿಮ್ಮನ್ನ ಅವರ ಒಂದು ಎಮೋಷನ್ಸ್ ಕಂಟ್ರೋಲ್ ಇಲ್ಲದೆ ಇರೋ ಕಾರಣ ನಿಮ್ಮನ್ನು ತುಂಬ ಕನ್ಫ್ಯೂಷನಲ್ಲಿ ಇಟ್ಕೊಂಡು ಇಡ್ತಾ ಇದ್ದಾರೆ ಅಂತ ಹೇಳ್ಬಹುದು. ಈವನ್ ಈ ಪರ್ಸನ್ಗೆ ತುಂಬ ಗಿಲ್ಟ್ ಇದೆ, ಕ್ಲಾರಿಟಿ ಇಲ್ಲ. ಆ್ಯಂಡ್ ಆ ಒಂದು ಗಿಲ್ಟ್, ಆ ಒಂದು ಕನ್ಫ್ಯೂಷನ್ಸ್ನ ನಿಮ್ಮವರೆಗೂ ಹೇರೋದಕ್ಕೆ ಬರ್ತಾ ಇದ್ದಾರೆ. ಆ್ಯಂಡ್ ನಾಳೆ ದಿನ ಏನಾದರೂ ತಪ್ಪಾದ್ರೂ ಈಸಿಯಾಗಿ ನಿಮ್ಮ ಮೇಲೆ ಆ ಒಂದು ಬ್ಲೇಮ್ನ ಹಾಕಿ ಹೋಗಬಹುದು ಅನ್ನೋ ಒಂದು ಮೈಂಡ್ಸೆಟ್ ಕೂಡ ಇಲ್ಲಿ ಕೆಲವ್ರದ್ದು ಇದೆ ಅಂತ ಹೇಳಬಹುದು. ಆ್ಯಂಡ್ ಒಂದಲ್ಲ ಒಂದು ಪ್ರಾಬ್ಲಮ್ ಈ ವ್ಯಕ್ತಿ ಅನುಭವಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ತುಂಬ ಲೋನ್ಲಿ ಫೀಲ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ಯಾರೊಂದಿಗೂ ಸೇರ್ತಾ ಇಲ್ಲ.
ಇವ್ರನ್ನೇ ಇವರು ಬಂಧಿಸ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಇವರೇ ಇವರು ಒಂದು ಥಾಟ್ ಪ್ರೊಸೆಸ್ನ ಒಂದು ನೆಗೆಟಿವಿಟಿಯಲ್ಲಿ ಇವ್ರನ್ನೇ ಇವರು ಇಟ್ಕೊಂಡಿದ್ದಾರೆ ಅಂತ ಹೇಳ್ಬಹುದು. ಇವರ ಎನ್ವಿರಾನ್ಮೆಂಟ್ ತುಂಬ ನೆಗೆಟಿವ್ ಆಗಿದೆ ಅಂತ ಹೇಳ್ಬಹುದು. ಯಾರೊಂದಿಗೂ ಬೆರೆಯೋದಿಲ್ಲ, ಅವ್ರ ಒಳಗೆ ಅವ್ರು ಊಹೆ ಮಾಡ್ಕೊಳ್ಳೋದು ಅಥವಾ ನೀವು ಇಲ್ಲ ಅಂದರೂ ನೀವು ಇದ್ದೀರಾ ಅನ್ನೋ ಥರ ಫೀಲ್ ಮಾಡ್ಕೊಳ್ಳೋದು, ಅಥವಾ ಇಮ್ಯಾಜಿನೇಷನ್ ವರ್ಲ್ಡಲ್ಲಿ ಈ ಒಂದು ವ್ಯಕ್ತಿ ಬದುಕ್ತಾ ಇರುವಂಥದ್ದು. ಓಕೆ ಫೈನ್, ಆ ಒಂದು ವ್ಯಕ್ತಿ ನನ್ನ ಜೊತೆಗಿಲ್ಲ ಅಂದರೆ ಏನು ಮಾಡೋದು, ಓಕೆ ನಾನು ಒಬ್ಬಳೇ ಇರ್ತೀನಿ, ನಾನು ಒಬ್ಬನೇ ಇರ್ತೀನಿ, ಅವ್ರ ಜೊತೆಗೆ ಆ ಒಂದು ಇದರಲ್ಲಿ ಇರ್ತಾರೆ ಅಂತಾನು ಈ ರೀತಿ ಯೋಚನೆಗಳು ಬರ್ತಾ ಇದೆ. ಲೋನ್ಲಿನೆಸ್ ಅಲ್ಲಿ ಕಳೀತಾ ಇದ್ದಾರೆ, ಇವರ ಒಂದು ರೂಮ್ ಬಿಟ್ಟು ಆಚೆನೆ ಬರೋದಿಲ್ಲ. ಸೊ ಇವರನ್ನ ಇವರು ಬಂಧಿಸ್ಕೊಳ್ತಾ ಇದ್ದಾರೆ, ಇವರ ಆಲೋಚನೆಗಳಲ್ಲಿ ಬಂಧಿಸ್ಕೊಳ್ತಾರೆ, ಇವರ ರೂಮಲ್ಲಿ ಬಂಧಿಸ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ಓವರ್ಕಮ್ ಮಾಡೋದಕ್ಕೆ ರೆಡಿ ಇಲ್ಲ ಅಂತ ಹೇಳ್ಬಹುದು. ಇದರಿಂದಾಗಿ ಇವರ ಒಂದು ಫಿನಾನ್ಸ್ ಕೂಡ ಎಫೆಕ್ಟ್ ಆಗ್ತಾ ಇದೆ, ಇವರ ಒಂದು ಹೆಲ್ತ್ ಕೂಡ ಎಫೆಕ್ಟ್ ಆಗ್ತಾ ಇದೆ ಅಂತ ಹೇಳ್ಬಹುದು. ಸಮ್ವೇರ್ ಈ ವ್ಯಕ್ತಿಗೆ ಮೈಗ್ರೇನ್ ಶುರುವಾಗಿದೆ ಅಂತ ಹೇಳ್ಬಹುದು, ಅಥವಾ ಸ್ಟಮಕ್ ಇನ್ಫೆಕ್ಷನ್ ಆಗಿರುವಂಥದ್ದು, ಅಥವಾ ಹೊಟ್ಟೆ ನೋವು ಅಂತಿರಬಹುದು, ಅಥವಾ ಲೂಸ್ ಮೋಷನ್ ಕೆಲವ್ರಿಗೆ ಆಗಿರಬಹುದು ಇಲ್ಲಿ. ಸೊ ಆ ರೀತಿ ರಿಲೇಟೆಡ್ ಎನರ್ಜೀಸ್ ಇಲ್ಲಿ ಬರ್ತಾ ಇದೆ ನನಗೆ. ಆ್ಯಂಡ್ ಇಲ್ಲಿ ಕೆಲವರು ನೀವು ನಿಮ್ಮ ಪರ್ಸನ್ಗೆ ಗಿಫ್ಟ್ ಕೊಟ್ಟಿರುವಂಥದ್ದು ಇದೆ ಅಂತ ಹೇಳ್ಬಹುದು. ಆ ಗಿಫ್ಟ್ನೇ ನೀವೇ ಅಂದ್ಕೊಂಡು ಅದ್ರ ಜೊತೆಗಿದ್ದಾರೆ ಅಂತ ಹೇಳ್ಬಹುದು. ಅಂದರೆ ಒಂದು ಜೀವ ಇಲ್ದಿರೋ ಗೊಂಬೆ ಜೊತೆ ಈ ಒಂದು ವ್ಯಕ್ತಿ ಇವರ ಫೀಲಿಂಗ್ಸ್ನ ಶೇರ್ ಮಾಡ್ಕೊಳ್ತಾ ಇದ್ದಾರೆ. ಜೀವ ಇರೋ ಫೀಲಿಂಗ್ಸ್ ಇರೋ ಭಾವನೆಗಳು ಇರೋ ನಿಮ್ಮ ಜೊತೆ ಈ ಒಂದು ವ್ಯಕ್ತಿ ಓಪನ್ ಅಪ್ ಆಗೋಕ್ ಆಗ್ತಾ ಇಲ್ಲ. Because ತುಂಬಾನೇ ಕ್ಲಟರ್ಡ್ ಆಗಿದೆ ಇವರ ಮೈಂಡು, ಕ್ಲಾರಿಟಿ ಇಲ್ಲ. ಎರಡು ದಿನ ಚೆನ್ನಾಗಿರ್ತಾರೆ, because ತುಂಬ ಕಂಪೇರ್ ಮಾಡ್ಕೊಳ್ತಾ ಇದ್ದಾರೆ ಇವರನ್ನ ಇವರು ಅಂತ ಹೇಳ್ಬಹುದು. ತುಂಬಾನೇ ಮನಸ್ಸಲ್ಲಿ ತುಂಬಾನೇ ಕಳವಳಗಳಿದೆ ಅಂತ ಹೇಳ್ಬಹುದು, ಕ್ಲಾರಿಟಿ ಇಲ್ಲ. ಆ್ಯಂಡ್ ನಾನು ಏನು ಬೇಕು ಅಂದ್ಕೊಂಡಿದ್ದೆ ಅದಿಲ್ಲ ಅಂದರೆ ಈ ವ್ಯಕ್ತಿ ಎಕ್ಸ್ಪೆಕ್ಟೇಷನ್ಸ್ ತುಂಬ ಇದೆ. ಇವ್ರಿಗೆ ಯಾವಾಗ ಬೇಕೋ ಆವಾಗ ನೀವು ಟೈಮ್ ಕೊಟ್ಟಿಲ್ಲ, ಇವ್ರಿಗೆ ಯಾವಾಗ ಬೇಕೋ ಆವಾಗ ನೀವು ಪ್ರೀತಿ ತೋರಿಸಿಲ್ಲ ಅಂದರೆ ಈ ಒಂದು ವ್ಯಕ್ತಿ ಸಡನ್ನಾಗಿ ಆಫ್ ಆಗಿಬಿಡ್ತಾರೆ. ಆ್ಯಂಡ್ ನೆಕ್ಸ್ಟ್ ಎರಡು ದಿನ ಬಿಟ್ಟು ಹೇಳ್ತಾರೆ, ನನಗೆ ಬೇಕಾದಾಗ ಸಿಗದೆ ಇರೋ ಪ್ರೀತಿ, ನನಗೆ ಬೇಕಾದಾಗ ಕೊಡದೇ ಇರೋ ಟೈಮ್ ಈಗ ತಗೊಂಡು ಏನು ಮಾಡಲಿ ಅನ್ನೋ ಒಂದು ನಿರ್ಲಕ್ಷ್ಯವಾಗಿ ಇವ್ರು ನಿಮ್ಮ ಜೊತೆ ಆ ಥರ ಉತ್ತರ ಕೊಡ್ತಾರೆ ಅಂತ ಹೇಳ್ಬಹುದು. ಆ್ಯಂಡ್ ನೀವೆಷ್ಟೇ ಅರ್ಥ ಮಾಡಿಸಿದ್ರು that ನಾನು ಬ್ಯುಸಿ ಇದ್ದೆ ಮಾಡೋಕ್ಕಾಗಿಲ್ಲ ಅಂತ ಏನೇ ಹೇಳಿದ್ರು ಸಮ್ವೇರ್ ಈ ವ್ಯಕ್ತಿ ತುಂಬ ಅಟ್ಯಾಚ್ ಆಗೋ ರೀತಿ ಇರ್ತಾರೆ. ಆಮೇಲೆ ನಿಮಗೆ ನಿಮ್ಮನ್ನೇ ಒಂದು ಅವ್ರದ್ದೇ ತಪ್ಪಿದ್ರು ನಿಮ್ಮನ್ನೇ ಒಂಥರ ವಿಕ್ಟಿಮ್ ಥರ ಮಾಡಿಬಿಡ್ತಾರೆ ಅಂತ. ಅಂದರೆ ಅವ್ರದ್ದೇ ಏನೇ ತಪ್ಪಿದ್ರು ಕಡೆಗೆ ನಿಮ್ಮ ಮೇಲೆ ಬ್ಲೇಮ್ ಮಾಡಿ ನಿಮ್ಮನ್ನೇ ಗಿಲ್ಟಿಗೆ ತೊಗೊಂಬಂದ್ಬಿಡೋದು. ಅಯ್ಯೋ ನನ್ನಿಂದಾನೇ ಹಿಂಗಾಗ್ಬಿಡ್ತಾ ಇವ್ರಿಗೆ, ನಾನು ಟೈಮ್ ಕೊಡ್ಲಿದ್ದಕ್ಕೆ ಅಂದರೆ ಒಂದು ಸಮ್ವೇರ್ ಎಮೋಷ್ನಲ್ ಬ್ಲ್ಯಾಕ್ ಮೇಲ್ ಅಂತಾರಲ್ಲ, ಆ ರೀತಿ ಎಮೋಷ್ನಲ್ ಕಾರ್ಡ್ನ ಈ ಒಂದು ವ್ಯಕ್ತಿ ನಿಮ್ಮ ಜೊತೆ ಪ್ಲೇ ಮಾಡ್ತಾರೆ ಅಂತ ಹೇಳ್ಬೋದು. ನಿಮ್ಮ ವೀಕ್ನೆಸ್ನ ಈ ವ್ಯಕ್ತಿ ತುಂಬ ಇಟ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ತಪ್ಪು ಇವ್ರದ್ದು ಅಲ್ಲ, because ಇವ್ರಿಗೆ ಒಂದು ಕನ್ಸಲ್ಟೇಷನ್ನ ಅವಶ್ಯಕತೆ ಇದೆ ಅಂತ ಹೇಳ್ಬಹುದು. ಆ್ಯಸ್ I can see, ಕೌನ್ಸ್ಲಿಂಗ್ನ ಅವಶ್ಯಕತೆ ಇದೆ ಅಂತ ಹೇಳ್ಬಹುದು. Because ಲೈಫಲ್ಲಿ ಪ್ರೀತಿನೇ ಎಲ್ಲ ಅಲ್ಲ, ಅಥವಾ ಪ್ರೀತಿಗಾಗಿ ಹಂಬಲಿಸ್ತಾ ಇದ್ದಾರೆ ಈ ವ್ಯಕ್ತಿ, ಅದನ್ನು ಯಾವ ರೀತಿ ಎಕ್ಸ್ಪ್ರೆಸ್ ಮಾಡಬೇಕು ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ಬಹುದು. ತುಂಬ ರಿಲೇಷನ್ಶಿಪ್ಪಲ್ಲಿ ತುಂಬ ಪೇನ್ ಅನ್ನೋದನ್ನು ನೋಡಿದ್ದಾರೆ ಅಂತ ಹೇಳ್ಬಹುದು. ತುಂಬ ಒಂದಲ್ಲ ಒಂದು ಎರಡಲ್ಲ ಮೂರು ರಿಲೇಷನ್ಶಿಪ್ಪಿಂದ ಬ್ರೇಕ್ ಡೌನ್ ಆಗಿದ್ದಾರೆ ಅಂತ ಹೇಳ್ಬಹುದು. ನಿಮ್ಮ ಒಂದು ರಿಲೇಷನ್ಶಿಪ್ ಇವ್ರಿಗೆ ನಾಲ್ಕನೇದು ಇರಬಹುದು, ಕೆಲವ್ರಿಗೆ ಎರಡನೇದು ಇರಬಹುದು. ಆ್ಯಂಡ್ ಆ ಒಂದು ಪಾಸ್ಟ್ ರಿಲೇಷನ್ಶಿಪ್ ಟ್ರಾಮಾ ಏನಿದೆ ಸ್ಟಿಲ್ ಅದರಿಂದ ಈ ವ್ಯಕ್ತಿ ಹೊರಗೆ ಬರೋಕ್ಕಾಗ್ತಾ ಇಲ್ಲ, ಇವರನ್ನೇ ಇವ್ರು ಬಂಧಿಸ್ಕೊಳ್ತಾ ಇದ್ದಾರೆ ಅಂತ ಹೇಳ್ಬಹುದು. ಅಥವಾ ನಂಗೆ ಬಂಧಿಸ್ಕೊಳ್ಳೋದು ಅಂದರೆ ನಂಗೆ ಅದೇ ಜಾಸ್ತಿ ಬರ್ತಾ ಇದೆ ಎನರ್ಜೀಸ್, ಕಟ್ ಹಾಕ್ಕೊಳ್ತಾ ಇದ್ದಾರೆ ಅಂದರೆ let go ಮಾಡ್ತಾ ಇಲ್ಲ, ಎಲ್ಲವನ್ನು ಹಿಡಿದಿಟ್ಕೊಳ್ತಾ ಇದ್ದಾರೆ, ಫ್ರೀ ಆಗ್ತಾ ಇಲ್ಲ ಇವರು, ಎಮೋಷನ್ಸ್ನ ಹಿಡಿದಿಟ್ಕೊಳ್ತಾರೆ ಆ್ಯಂಡ್ ತುಂಬ ಕಂಟ್ರೋಲ್ ಮಾಡೋಕೆ ಹೋಗ್ತಾರೆ ಲೈಫ್ನ, ತುಂಬ ಕಂಟ್ರೋಲಿಂಗ್ ಎನರ್ಜಿನಲ್ಲಿದ್ದಾರೆ. ನಾನು ಅಂದ್ಕೊಂಡಿದ್ದೇ ಆಗಬೇಕು, ನಾನು ಅಂದ್ಕೊಂಡಿದ್ದ ರೀತಿಯಲ್ಲೇ ಈ ಒಂದು ವ್ಯಕ್ತಿ ಇರಬೇಕು, ನಾನು ಅಂದ್ಕೊಂಡ ಹಾಗೆ ಈ ಒಂದು ರಿಸಲ್ಟ್ ಬರಬೇಕು, ನಾನು ಅಂದ್ಕೊಂಡ ರೀತಿಯಲ್ಲೇ ಔಟ್ಕಮ್ ಬರಬೇಕು, ಪರ್ಫೆಕ್ಟ್ ಆಗಬೇಕು, ನಾನು ಹೇಗೆ ಅಂದ್ಕೊಳ್ತೀನಿ ಹಾಗೆ ಬರಬೇಕು, ಒಂದು ಸ್ವಲ್ಪನಾದರೂ ವಸ್ತು ಆಗಲಿ ವ್ಯಕ್ತಿ ಆಗಲಿ ಚೇಂಜ್ ಆದರೆ ನಂಗೆ ತಡೆಯೋದಕ್ಕಾಗಲ್ಲ, I need perfection. So ಇದರಲ್ಲಿ ಪರ್ಫೆಕ್ಷನ್ ಪರ್ಫೆಕ್ಷನ್ ಅಂತ ಹೋಗಿ ಇವರ ಒಂದು ಮೆಂಟಲ್ ಸ್ಟೆಬಿಲಿಟಿನ ಇವರೇ ಹಾಳು ಮಾಡ್ಕೊಳ್ತಾ ಇದ್ದಾರೆ ಅಂತ ಹೇಳ್ಬಹುದು. ನೋಡಿ, ನೀವು ನೋಡ್ತಿರ್ಬೋದು ಈ ಫ್ಲೇಮ್ನ ತುಂಬಾನೇ ಡಾರ್ಕ್ ಎನರ್ಜೀಸ್ ಇದೆ ಆ್ಯಂಡ್ ಈ ಫ್ಲೇಮ್ ತುಂಬಾನೇ ಹೈ ಎನರ್ಜಿನಲ್ಲಿ ಉರಿತಾ ಇದೆ ಅಂತ ಹೇಳ್ಬೋದು. Because ಈ ವ್ಯಕ್ತಿಯ ಮೈಂಡ್ಸೆಟ್ ಅಷ್ಟು ಸ್ಟೆಬಿಲಿಟಿ ಇಲ್ಲ, ಅಷ್ಟು ಸ್ಟ್ರಾಂಗ್ ಇಲ್ಲ ಆ್ಯಂಡ್ ಯಾವುದೇ ರೀತಿಲೂ ಓಪನ್ ಆಗ್ತಾ ಇಲ್ಲ, ಹೇಳ್ಕೊ ಹೇಳ್ಕೊಳ್ತಾ ಇಲ್ಲ, ಎಕ್ಸ್ಪ್ರೆಸ್ ಮಾಡ್ತಾ ಇಲ್ಲ. ಇವರನ್ನೇ ಇವ್ರು ಶಿಕ್ಷಿಸ್ಕೊಳ್ತಾ ಇರೋದು, ಇವ್ರನ್ನ ಇವರಷ್ಟಕ್ಕೆ ಇವ್ರು ಪನಿಷ್ ಮಾಡ್ಕೊಳ್ತಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ ಅಂತ ಹೇಳ್ಬೋದು. ಆ್ಯಂಡ್ ಸೆಲ್ಫ್ ಹಾರ್ಮಿಂಗ್ ನನಗೆ ಕಾಣಿಸ್ತಾ ಇದೆ ಇಲ್ಲಿ. ಎಕ್ಸ್ಟ್ರೀಮ್ ಲೆವೆಲಿಗೆ ಹೋಗಿ ಈ ವ್ಯಕ್ತಿ ಇನ್ನೂ ಇನ್ನೇನಾದರೂ ಮಾಡ್ಕೋಬೇಕು ಅನ್ಕೊಳ್ತಾ ಇದ್ದಾರೆ, ಅಥವಾ need to end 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 ಅನ್ನೋ ಥರ ಬರ್ತಾ ಇದೆ. ಅಂತರಾಳದಲ್ಲಿ ಇವ್ರು ತುಂಬ ಡಿಪ್ರೆಸ್ಡ್ ಆಗಿದ್ದಾರೆ. ಮೈಟ್ ಬಿ ಈ ವ್ಯಕ್ತಿ ಫೀಲಿಂಗ್ಸ್ ಬರ್ತಾ ಇರುವಂಥದ್ದು that I need to end this life, thinking of ಅವ್ರಿಗೆ ಆ ಥರ ನೆಗೆಟಿವ್ ಥಾಟ್ಸ್ ಬರ್ತಾ ಇದೆ, that suicidal thoughts ಎಲ್ಲ ಬರ್ತಾ ಇದೆ ಈ ವ್ಯಕ್ತಿಗೆ ಅಂತ ಹೇಳ್ಬೋದು. ಯಾಕೆ ಬದುಕಬೇಕು, ಯಾರಿಗೋಸ್ಕರ ಬದುಕಬೇಕು, ನಾನು ಅನ್ಕೊಂಡಿರೋ ರೀತಿ ಲೈಫ್ ಇಲ್ಲ ಅಂದರೆ ನಾನು ಯಾರಿಗೋಸ್ಕರ ಇರಬೇಕು. ಈ ವ್ಯಕ್ತಿಗೆ ನಿರೀಕ್ಷೆಗಳು ಜಾಸ್ತಿ ಇದೆ, ಬಂದಂತೆ ಬದುಕಬೇಕು ಅನ್ನೋ ಒಂದು ಲೈಫ್ ಅಥವಾ ಆಸಕ್ತಿ ಇವ್ರಿಗಿಲ್ಲ. ನನಗೆ ಹೇಗೆ ಬೇಕೋ ಹಾಗೆ ಬದುಕ್ತೀನಿ, ಬಂದಂತೆ ಬದುಕೋದಕ್ಕೆ ನನಗಾಗೋದಿಲ್ಲ, ಅವ್ರಿಗೆ ಹೇಗೆ ಬೇಕೋ ಹಾಗೆ ಆಗಿಲ್ಲ ಅಂದಾಗ ಈ ರೀತಿಯ ಒಂದು ಡೆಸ್ಪಿರೇಷನ್ಸ್ ನಡೀತಾ ಇದೆ. ಸೊ ಈ ವಿಚಾರದಲ್ಲಿ ಕೂಡ ನೀವು ತುಂಬ ಸರಿ ಹೇಳಿರಬಹುದು, ಅರ್ಥ ಮಾಡಿಸಿರಬಹುದು, ಅಥವಾ ಮೊದಲು ನೀವು ಇದೇ ಎನರ್ಜಿನಲ್ಲಿದ್ರಿ, ತುಂಬ ಎಕ್ಸ್ಪೆಕ್ಟೇಷನ್ಸ್ ನಿರೀಕ್ಷೆಗಳಿತ್ತು, ಬಟ್ ಲೈಫಲ್ಲಿ ನಿಮಗೆ ಒಂದು ಟೀಚಿಂಗ್ ಅನ್ನೋದು ಬಂದಾಗ ಅಥವಾ ಪೆಟ್ಟುಗಳು ನೀವು ಪಟ್ಟಾಗ, ತಿಂದಾಗ, ಅಥವಾ ಒಂದಲ್ಲ ಒಂದು ನೋವು ನಿಮಗೆ ಪ್ರತಿಯೊಂದು ಹಂತದಲ್ಲೂ ಒಂದು ಚಾಲೆಂಜಿಂಗ್ ಏನಿರುತ್ತೋ ಅದೆಲ್ಲ ನೀವು ಕಲ್ತಿದ್ದೀರಾ ಅದನ್ನು. ಸೊ ನಾವು you are accepting the life as it is. ಅದು ಹೇಗೆ ಬದುಕು ನಡೀತಾ ಇದೆ, ಗೋ ವಿತ್ the flow ಅನ್ನೋ ಥರ ಬದುಕು ಬಂದಂತೆ ಸ್ವೀಕರಿಸ್ತೀನಿ ಅಂತ ನೀವು ಅನ್ಕೊಳ್ತಾ ಇದ್ದೀರಾ. ಬಟ್ ಈ ವ್ಯಕ್ತಿ ನನಗೆ ಬ ನನಗೆ ಹೇಗೆ ಬೇಕು ಹಾಗೆ ನಾನು ಬದುಕಬೇಕು ಅನ್ನೋ ಥರ ಇದೆ. ಸೊ ಇಲ್ಲಿ ನಿಮ್ಮಿಬ್ಬರ ಒಂದು ಎನರ್ಜೀಸ್ ಮ್ಯಾಚ್ ಆಗ್ತಾ ಇಲ್ಲ. ಇಲ್ಲಿ ನೀವು ತುಂಬ ಹೈ ವೈಬ್ರೇಷನ್ಸ್, ತುಂಬ ಪಾಸಿಟಿವ್ ಆಗ್ತಾ ಇದ್ದೀರಾ. ಈ ವ್ಯಕ್ತಿ ತುಂಬ ಲೋ ಆ್ಯಂಡ್ ನೆಗೆಟಿವ್ ಆ್ಯಂಡ್ ಕಮಿಟ್ಮೆಂಟ್ಗಳ ಜೊತೆ ಸಿಕ್ಕಾಕೊಂಡಿದ್ದಾರೆ ಅಂತ ಹೇಳ್ಬೋದು, ಸಾಲದಲ್ಲಿ ಸಿಕ್ಕಾಕೊಂಡಿದ್ದಾರೆ ಅಂತ ಹೇಳ್ಬಹುದು. ಈ ಕಡೆ ನಿಮ್ಮ ಒಂದು ನಿಮ್ಮ ಜೊತೆ ಓಪನ್ ಅಪ್ ಆಗ್ತಾ ಇಲ್ಲ, ಅಥವಾ ರಿಲೇಷನ್ಶಿಪ್ ಇಶ್ಯೂಸ್ ಇದೆ, ಒಂದು ಕಡೆ ಹೆಲ್ತ್ ಇಶ್ಯೂ ಸ್ಟಾರ್ಟ್ ಆಗ್ತಾ ಇದೆ, ಇನ್ನೊಂದು ಕಡೆ ಫಿನಾನ್ಸ್ ಹಾಳಾಗ್ತಾ ಇದೆ. ಸೊ ಇದರಿಂದಾಗಿ ಇನ್ನೂ ಹೆಚ್ಚು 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 ಈ ವ್ಯಕ್ತಿ ಡೆಸ್ಪ್ರೇಟ್ ಆಗ್ತಾ ಇದ್ದಾರೆ ಅಂತ ಹೇಳ್ಬಹುದು. ಮೈಟ್ ಬಿ ಇಲ್ಲಿ ನನಗೆ ಒಂದು ಎನರ್ಜೀಸ್ ಅಂದರೆ ಹಾರ್ಸ್ ರೈಡಿಂಗ್ ಅನ್ನೋ ಎನರ್ಜೀಸ್ ಬರ್ತಾ ಇದೆ. ಮೈಟ್ ಬಿ ಇವರು ಹಾರ್ಸ್ ರೇಸಲ್ಲಿ ದುಡ್ಡನ್ನು ಕಳ್ಕೊಂಡಿದ್ದಾರೆ ಅಂತ ಹೇಳ್ಬಹುದು, ಅಥವಾ ಟ್ರೇಡಿಂಗಲ್ಲಿ ದುಡ್ಡನ್ನ ಲಾಸ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬಹುದು. ಸೊ ಆ ಒಂದು ದುಡ್ಡು ಲಾಸ್ ಎನರ್ಜೀಸ್ ಇದೆ. ಸೊ ಅದಕ್ಕೂ ಕೂಡ ಇನ್ನೂ ಡೆಸ್ಪ್ರೇಟ್ ಆಗಿದ್ದಾರೆ ಅಂತ ಹೇಳ್ಬಹುದು. ಸೊ ಆ ಒಂದು ರೇಸಿಂಗ್ ಇದಕ್ಕೆ ಹೋಗಬೇಕು ಅನ್ನೋದನ್ನ ನಿನ್ನ ನಿಮ್ಮ ಹತ್ರ ಡಿಸ್ಕಸ್ ಮಾಡಿದಾಗ ನೀವು ಬೇಡ ಅಂತ ಹೇಳಿರಬಹುದು. ಸೊ ಆ ರೀತಿ ಎನರ್ಜೀಸ್ ಇದೆ ಇಲ್ಲಿ. ಬಟ್ ಸ್ಟಿಲ್ ನಿಮ್ಮನ್ನ ಮೀರೂ ಕೂಡ ಈ ಒಂದು ವ್ಯಕ್ತಿ ಹೋಗಿ ತುಂಬ ಇನ್ವೆಸ್ಟ್ ಮಾಡಿ ಕೆಲವ್ರದ್ದು ಇಲ್ಲಿ I think three five eight ಲ್ಯಾಕ್ಸ್ವರೆಗೂ ಈ ವ್ಯಕ್ತಿ ಕಳ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಸೊ ಇದರಿಂದಾಗಿ ತುಂಬ ಡೆಸ್ಪ್ರೇಟ್ ಆಗಿದ್ದಾರೆ. ಆ್ಯಂಡ್ ಫ್ಯಾಮಿಲಿಗೂ ಸರಿಯಾಗಿ ರೆಸ್ಪಾನ್ಸ್ ಮಾಡೋಕ್ಕಾಗ್ತಿಲ್ಲ, ಅಥವಾ ಕಮಿಟ್ಮೆಂಟ್ಸ್ನ ಹ್ಯಾಂಡಲ್ ಮಾಡ್ಕೊಳಕ್ಕಾಗ್ತಾ ಇಲ್ಲ. ಅಲ್ಟಿಮೇಟ್ಲಿ ಹೇಳಬೇಕು ಅಂದರೆ ಈ ವ್ಯಕ್ತಿಯ ಎಮೋಷನ್ಸ್ ಇವ್ರಿಗೆ ಹ್ಯಾಂಡಲ್ ಮಾಡ್ಕೊಳಕ್ಕಾಗ್ತಾ ಇಲ್ಲ. This person need someone to console. ಯಾರಾದರೂ ಕನ್ಸೋಲ್ ಮಾಡೋರು ಬೇಕು. I think ಈ ಪರ್ಸನ್ಗೆ ಕನ್ ಕೌನ್ಸ್ಲಿಂಗ್ನ ಅವಶ್ಯಕತೆ ಇದೆ ಅಂತ ಹೇಳಬಹುದು. ಸಪೋಸ್ ಈ ವ್ಯಕ್ತಿ ನಿಮ್ಮ ಜೊತೆ ಮಾತಾಡ್ತಾ ಇದ್ದಾರೆ, ಕನೆಕ್ಷನಲ್ಲಿ ಇದ್ದಾರೆ ಅಂತಂದರೆ tell them to consult psycho ಸೈಕಾಲಜಿಸ್ಟ್ನ consult ಮಾಡೋದಕ್ಕೆ ಹೇಳಿ, ಅಥವಾ ಕೌನ್ಸ್ಲಿಂಗ್ ತಗೊಳ್ಳೋದಕ್ಕೆ ಹೇಳಿ, ಅಥವಾ ಯಾರಾದರೂ ಡಾಕ್ಟರ್ಗೆ ತೋರ್ಸೋದಕ್ಕೆ ಹೇಳಿ. ಅಥವಾ ನಿಮಗೆ ನೀವೇನಾದರೂ ಹೀಲಿಂಗಲ್ಲಿ ಇದ್ದೀರಾ ಅಂತ ಅಂದರೆ, ಸಪೋಸ್ ಇಲ್ಲಿ ಕೆಲವರು ರೇಖಿ ಮಾಡ್ತಾ ಇರ್ಬೋದು ನೀವು, ಅಥವಾ ಟೆಲಿಪತಿಕ್ ಮೆಸೇಜಸ್ ಕಳಿಸ್ತಾ ಇರ್ಬೋದು, ಅಥವಾ ಏಂಜಲ್ಗೆ ನೀವು ತುಂಬ ಕನೆಕ್ಟ್ ಆಗಿರುವಂಥದ್ದು ಕೆಲವರು ಇಲ್ಲಿ ಇದ್ದೀರಾ. ಸೊ ಟೆಲಿಪತಿಕ್ ಆಗಿ ಮೆಸೇಜ್ನ ಕಳಿಸಿ, ಹೀಲಿಂಗ್ಗಳನ್ನ ಕಳಿಸಿ, ಡಿಸ್ಟೆನ್ಸ್ ಹೀಲಿಂಗ್ನ ಕಳಿಸಿ. ಯಾರು ರೇಖಿ ಮಾಡೋರು ಇದ್ದೀರಾ ಅವರು, ಅಥವಾ ನೀವು ರೇಖಿ ಮಾಡ್ತಾ ಇಲ್ಲ, ಹೀಲಿಂಗಲ್ಲಿ ಇಲ್ಲ ಅಂತಂದ್ರೂ ಜಸ್ಟ್ ಇಂಟೆನ್ಷನ್ಸಿಂದ ಅವ್ರಿಗೆ ಒಳ್ಳೇದಾಗಲಿ ಅಂತ ನೀವು ಹೀಲಿಂಗ್ನ ಕಳಿಸಿ. ಮೈಂಡ್ಸೆಟ್ಟಿಂದ, ಇಂಟೆನ್ಷನ್ಸಿಂದನೂ ನೀವು ಹೀಲಿಂಗ್ ಅನ್ನೋದನ್ನು ಕಳಿಸಿದರೆ ಈ ವ್ಯಕ್ತಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಒಳ್ಳೇದಾಗಲಿ. ಈ ಒಂದು ರೀಡಿಂಗ್ ನಿಮಗೆ ರೆಸನೇಟ್ ಆಗಿದೆ ಅಂತ ಭಾವಿಸ್ತೀನಿ ಅಂತ ಭಾವಿಸ್ತೀನಿ. ರೆಸನೇಟ್ ಆಗಿದ್ರೆ ಕಮೆಂಟಲ್ಲಿ ತಿಳಿಸಿ. Thank you. God bless you all.